varamahalakshmi vrataದಲ್ಲಿ ವ್ರತದ ದಾರವನ್ನು ಪೂಜೆ ಮಾಡಿ ಆ ಕಂಕಣವನ್ನು ಕೈಗೆ ಕಟ್ಕೊಳ್ಳುವಂಥದ್ದು ಪ್ರಮುಖವಾದಂಥ ಒಂದು ಘಟ್ಟ. ಹಾಗಾದರೆ ಈ ವ್ರತದ ದಾರ ಅಥವಾ ಕಂಕಣವನ್ನು ಯಾವ ರೀತಿ ತಯಾರು ಮಾಡಬೇಕು, ಹಾಗೆ ಈ ವ್ರತದ ದಾರದಲ್ಲಿ ಎಷ್ಟು ಎಳೆ ದಾರ ಇರಬೇಕು, ಎಷ್ಟು ಗಂಟುಗಳಿರಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ವ್ರತದ ದಾರವನ್ನು ಹೇಗೆ ತಯಾರು ಮಾಡ್ಕೊಳ್ಬೇಕು ಅಂತ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ವ್ರತದ ದಾರ ತಯಾರು ಮಾಡೋದಕ್ಕೆ ಸಪ್ಪೆ ದಾರ ಬೇಕಾಗುತ್ತೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅಂದರೆ ಪೂಜೆ ವಸ್ತುಗಳು ಸಿಗುವಂಥ ಎಲ್ಲ ಅಂಗಡಿಗಳಲ್ಲಿಯೂ ಕೂಡ ಸಿಗುತ್ತೆ. ಈ ಒಂದು ದಾರದಲ್ಲಿ ಒಂದು ಎಳೆಯಲ್ಲಿ ಮೂರು ಎಳೆ ದಾರ ಇರುತ್ತೆ. ಈ ದಾರವನ್ನು ಕಳಸ ಸುತ್ತೋದಕ್ಕೆ, ಅಂದರೆ ಕಳಸವನ್ನು ಅಲಂಕಾರ ಮಾಡೋದಕ್ಕೆ, ವ್ರತದ ದಾರ ಕಂಕಣವನ್ನು ತಯಾರು ಮಾಡೋದಕ್ಕೆ ಬಳಸ್ತಾರೆ. ಇಂತಹ ದಾರವನ್ನು ತಗೊಂಡು ಈ ಮೂರು ಎಳೆ ದಾರವನ್ನು ನಾಲ್ಕು ಎಳೆಯಾಗಿ ಮಾಡ್ಕೊಳ್ಬೇಕು. ಮೂರು ನಾಲ್ಕಲ ಹನ್ನೆರಡು, ಹನ್ನೆರಡು ಎಳೆ ದಾರ ಬೇಕಾಗುತ್ತೆ ಈ ವ್ರತದ ದಾರವನ್ನು ತಯಾರು ಮಾಡೋದಕ್ಕೆ. ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ನಾಲ್ಕು ಎಳೆ ದಾರವನ್ನು ತಗೋಬೇಕು. ಈ ಥರ ಸಪ್ಪೆ ದಾರ ಸಿಕ್ಕಿಲ್ಲ, ನಾರ್ಮಲಾಗಿ ಹೂ ಕಟ್ಟೋ ದಾರದಲ್ಲೇ ಮಾಡ್ಕೊತೀವಿ ಅಂತಂದರೆ ಹನ್ನೆರಡು ಎಳೆ ದಾರವನ್ನು ತಗೊಳ್ಬೇಕಾಗತ್ತೆ. ಇದಾದರೆ ನಾಲ್ಕು ಎಳೆ ತೊಗೊಂಡ್ರೆ ಸಾಕು, ಯಾಕಂದರೆ ಒಂದು ಎಳೆಯಲ್ಲಿ ಮೂರು ಎಳೆ ದಾರ ಆಲ್ರೆಡಿ ಇದರಲ್ಲಿ ಇರುತ್ತೆ. ಹಾಗಾಗಿ ನಾಲ್ಕು ಎಳೆ ದಾರ ತೊಗೊಂಡ್ರೆ ಸಾಕು ಸಪ್ಪೆ ದಾರದಲ್ಲಿ. ಆದರೆ ನೀವು ಹೂ ಕಟ್ಟೋ ದಾರ ಒಂದೆಳೆ ಇರುತ್ತಲ್ಲ, ಅದನ್ನು ತೊಗೊತೀರಾ ಅಂದರೆ ಹನ್ನೆರಡು ಎಳೆ ತೊಗೊಳ್ಬೇಕಾಗತ್ತೆ. ಇವಾಗ ಹನ್ನೆರಡು ಎಳೆ ದಾರವನ್ನು ತಗೊಂಡು ಅರಿಶಿಣವನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡು ಒಂದು ಪೇಸ್ಟನ್ನು ತಯಾರು ಮಾಡಿಕೊಂಡು ಆ ಒಂದು ಮಿಶ್ರಣದಲ್ಲಿ ಇವಾಗ ನಾವು ತಯಾರು ಮಾಡ್ಕೊಂಡಿದ್ದೀವಲ್ಲ ಹನ್ನೆರಡು ಎಳೆ ದಾರ, ಅದನ್ನು ಚೆನ್ನಾಗಿ ಅರಿಶಿಣದ ನೀರಿನಲ್ಲಿ ನೆನೆಸಬೇಕು. ಆನಂತರ ಈ ಅರಿಶಿಣದ ದಾರ ಪೂರ್ತಿಯಾಗಿ ಅರಿಶಿಣ ಆಗಿರುತ್ತಲ್ಲ, ಅದನ್ನು ಅದರಲ್ಲಿರುವಂಥ ಎಕ್ಸ್ಟ್ರಾ ನೀರನ್ನು ಹಿಂಡಿ ತೆಗೆದು ಆ ದಾರವನ್ನು ಎಕ್ಸ್ಟ್ರಾ ಇರುವಂಥ ಅರಿಶಿಣನೆಲ್ಲ ಪೂರ್ತಿಯಾಗಿ ತೆಗೆದುಬಿಡಿ. ಇವಾಗ ಅರಿಶಿಣದ ದಾರ ತಯಾರಾಗಿದೆ. ಈ ಅರಿಶಿಣದ ದಾರಕ್ಕೆ ಇವಾಗ ಎಷ್ಟು ಗಂಟುಗಳು ಹಾಕಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಸುಮಾರು ಜನ ಸುಮಾರು ಥರ ಕನ್ಫ್ಯೂಷನ್ ಮಾಡ್ಕೊಂಡಿರ್ತಾರೆ. ಒಂಬತ್ತು ಗಂಟನ್ನು ಹಾಕಬೇಕು, ಒಂಬತ್ತೆಳೆ ದಾರನ ತೊಗೋಬೇಕು ಅಥವಾ ಹದಿನಾರು ಎಳೆ ತೊಗೋಬೇಕು ಅಂತ ಸುಮಾರು ಜನ ತಪ್ಪಾಗಿ ತಿಳ್ಕೊತಾರೆ. ಆದರೆ varamahalakshmi vrataವನ್ನು ವ್ರತದ ಬುಕ್ಕಲ್ಲೇ ತಿಳಿಸಿರೋ ಹಾಗೆ ಹನ್ನೆರಡು ಗಂಟುಗಳು ಹಾಗೆ ಹನ್ನೆರಡು ಎಳೆ ಮಾತ್ರನೇ ಇರಬೇಕು. ಈ ವ್ರತದ ಬುಕ್ಕಲ್ಲೇ ಅದನ್ನು ಕ್ಲಿಯರಾಗಿ ಬರೆದಿದ್ದಾರೆ. ಅದರಲ್ಲಿ ಇರೋದನ್ನೇ ನಾನು ಹೇಳ್ತಾ ಇರೋದು, ಇಲ್ದಿರೋದನ್ನೇ ಹೇಳ್ತಾ ಇಲ್ಲ. ನೀವು ಒಂದು ಸಲ ಬೇಕಿದ್ದರೆ ವ್ರತದ ಬುಕ್ಕು ನಿಮಗೆ ಸಿಕ್ಕಿದ್ರೆ ತಗೊಂಡು ಬಂದು ಅದನ್ನು ಚೆಕ್ ಮಾಡಿ ನೋಡಿ. ಹನ್ನೆರಡು ಎಳೆ ದಾರ ಹನ್ನೆರಡು ಗಂಟು ಅಂತಲೇ ಅದರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಹನ್ನೆರಡು ಎಳೆ ದಾರವನ್ನು ತಗೊಂಡು ಹನ್ನೆರಡು ಗಂಟುಗಳನ್ನು ಹಾಕಬೇಕಾಗತ್ತೆ. ಹನ್ನೆರಡು ಗಂಟುಗಳನ್ನು ಹೇಗೆ ಹಾಕ್ತೀರಾ ಅಂತಂದರೆ, ಹೂವನ್ನು ನೀವು ಆ ದಾರದಲ್ಲಿ ಇಟ್ಟು ಕಟ್ತೀರಲ್ಲ, ಆ ಕಟ್ಟುವಂಥ ಗಂಟು ಕೂಡ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಮೊದಲಿಗೆ ದಾರಕ್ಕೆ ಟೋಟಲಾಗಿ ಒಂಬತ್ತು ಗಂಟುಗಳನ್ನು ಹಾಕ್ಬಿಡಿ. ಉದ್ದಕ್ಕೆ ಮಾಡ್ಕೊಳ್ಳಿ ಆದಷ್ಟು ದಾರವನ್ನು, ಯಾಕಂದರೆ ಗಂಟುಗಳನ್ನು ಹಾಕುವಾಗ ದಾರ ತುಂಡದಾಗ್ತಾ ಹೋಗುತ್ತೆ, ಮತ್ತೆ ಕೈಗೆ ಕಟ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಉದ್ದಕ್ಕೇ ದಾರ ಮಾಡಿಕೊಂಡು ಒಂಬತ್ತು ಗಂಟುಗಳನ್ನು ಹಾಕಿ ಅನಂತರ ಒಂದು ಹೂವನ್ನು ಆ ದಾರದ ಮಧ್ಯದಲ್ಲಿ ಇಟ್ಟು ಮತ್ತೆ ಮೂರು ಗಂಟುಗಳನ್ನು ಆ ಹೂವಿನ ಸೇರಿಸ್ಬಿಟ್ಟು ಹಾಕಿದ್ರೆ ಹನ್ನೆರಡು ಗಂಟುಗಳು ಟೋಟಲಾಗಿ ಆಗುತ್ತೆ. ನೀವು ಮೊದಲೇ ದಾರಕ್ಕೆ ಹನ್ನೆರಡು ಗಂಟುಗಳನ್ನ ಹಾಕಿ ಹೂವನ್ನು ಇಟ್ಟು ಮತ್ತೆ ಮೂರು ಗಂಟೆ ಹಾಕಿದ್ರೆ ಅಲ್ಲಿಗೆ ಹದಿನೈದು ಗಂಟಾಗ್ಬಿಡುತ್ತೆ. ಹಾಗಾಗಿ ಕೇವಲ ದಾರಕ್ಕೆ ಒಂಬತ್ತು ಗಂಟು, ಅನಂತರ ಹೂವನ್ನು ಸೇರಿಸಿ ಮೂರು ಗಂಟನ್ನು ಹಾಕಿದ್ರೆ ಹನ್ನೆರಡು ಗಂಟುಗಳು ಕರೆಕ್ಟಾಗಿ ಆಗುತ್ತೆ. ಹನ್ನೆರಡು ಗಂಟುಗಳಿಗೂ ಕೂಡ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ವ್ರತದ ಬುಕ್ಕಲ್ಲೇ ಇರೋ ಹಾಗೆ ಒಂದೊಂದು ಗಂಟೆಗೂ ಕೂಡ ಲಕ್ಷ್ಮೀ ದೇವಿಯ ಒಂದೊಂದು ಸ್ವರೂಪ ಅಂತ ಹೋಲಿಸ್ತಾರೆ. ಹನ್ನೆರಡು ಗಂಟೆಗಳಿಗೂ ಕೂಡ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಒಂದು ವೀಳ್ಯದೆಲೆ ಮೇಲಾಗಲಿ ಅಥವಾ ಒಂದು ತಟ್ಟೆ ಮೇಲಾಗಲಿ ತಯಾರು ಮಾಡಿಕೊಂಡಿರುವಂಥ ಈ ವ್ರತದ ದಾರವನ್ನು ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಒಂದೊಂದು ಗಂಟೆಗೂ ಕೂಡ ಧೂಪವನ್ನು ತೋರಿಸ್ತಾ ಪೂಜೆಯನ್ನು ಮಾಡಬೇಕು. ವ್ರತದ ದಾರದ ಪೂಜೆ ಆದ ನಂತರ ನೀವು ಈ ವ್ರತದ ದಾರವನ್ನು ನಿಮ್ಮ ಯಜಮಾನರ ಕೈಯಲ್ಲಾಗಲಿ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಮುತ್ತೈದೆಯರ ಕೈಯಲ್ಲಾಗಲಿ ಕಟ್ಸ್ಕೋಬೇಕು. ಮಹಾಮಂಗಳಾರತಿ ಆಗೋದಕ್ಕಿಂತ ಮುಂಚೆ, ಪೂರ್ತಿ ಪೂಜೆ ಆದಮೇಲೆ ವ್ರತದ ದಾರ ಕಟ್ಕೊಳೋದಲ್ಲ. ಮಹಾಮಂಗಳಾರತಿ ಇನ್ನೂ ಮಾಡಿಲ್ಲ ಅನ್ನೋದಕ್ಕಿಂತ ಮುಂಚೆನೇ ವ್ರತದ ದಾರದ ಪೂಜೆ ಮಾಡಿ ಅನಂತರ ಕಂಕಣವನ್ನು ಕೈಗೆ ಕಟ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ನೋಡಿ, ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಒಂದೊಂದು ಗಂಟೆಗೂ ಕೂಡ ಅರಿಶಿನ ಕುಂಕುಮವನ್ನು ಅರ್ಪಿಸಿ ಅಕ್ಷತೆಯನ್ನು ಹಾಕಿ ಧೂಪವನ್ನು ತೋರಿಸೋದ್ರ ಮುಖಾಂತರ ವ್ರತದ ದಾರದ ಪೂಜೆಯನ್ನು ಮಾಡಬೇಕು. ಇನ್ನು ಈ ವ್ರತದ ದಾರದ ವಿಸರ್ಜನೆಯನ್ನು ಹೇಗೆ ಮಾಡಬೇಕು ಅಂದರೆ, ನೀವು ಹಬ್ಬದ ದಿನ ಲಕ್ಷ್ಮಿಯನ್ನು ವಿಸರ್ಜನೆ ಮಾಡ್ತಿರಲ್ಲ, ಅನಂತರ ನಿಮ್ಮ ಕೈಲಿರುವಂಥ ವಿಸ್ ಕಂಕಣವನ್ನು ತೆಗೆದು ಪೂಜೆಗೆ ಬಳಸಿರುವಂಥ ವಸ್ತುಗಳು ಅಂದರೆ ಹೂಗಳು, ಬಾಳೆದಿಂಡು ಎಲ್ಲದನ್ನು ಯಾವುದಾದ್ರೂ ಒಂದು ಮರದ ಕೆಳಗಡೆ ಹಾಕ್ತಿರಲ್ಲ, ಅದೇ ರೀತಿ ಹಾಕಬೇಕು ಅಥವಾ ಹರಿಯೋ ನೀರಿಗೆ ಬಿಡಬೇಕು. ಕಂಕಣ ಹೂವು ಬಿದ್ದೋದ್ರೂ ಪರವಾಗಿಲ್ಲ, ಕೈಯಲ್ಲಿ ಅರ್ಶಿಣದ ದಾರ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನ ನಿಮ್ಮ ಕೈಯಲ್ಲಿದ್ದರೂ ಕೂಡ ಏನೂ ಆಗೋದಿಲ್ಲ. ಬೇಡ ಇರೋದು ಅಂತ ಅನಿಸಿದ್ರೆ ವಿಸರ್ಜನೆ, ಲಕ್ಷ್ಮೀ ವಿಸರ್ಜನೆ ಮಾಡ್ತಿರಲ್ಲ, ಆವಾಗೇ ಕೈಯಲ್ಲಿರುವಂಥ ದಾರವನ್ನು ತೆಗೆದು ನೀವು ಎಲ್ಲ ವಸ್ತುಗಳ ಜೊತೆ ಅದನ್ನು ಕೂಡ ಹರಿಯೋ ನೀರಿಗಾಗಲಿ ಅಥವಾ ಗಿಡದ ಕೆಳಗಡೆ ಆಗಲಿ ಹಾಕ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ varamahalakshmi vrataದಲ್ಲಿ ಕೈಗೆ ಕಟ್ಕೊಳ್ಳುವಂಥ ವ್ರತದ ದಾರವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು, ಹಾಗೆ ಎಷ್ಟು ಗಂಟುಗಳಿರಬೇಕು, ಎಷ್ಟು ಎಳೆ ದಾರವನ್ನು ತಗೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ವಿಸರ್ಜನೆ ಹೇಗೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.